ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಶುಭ ಮುಂಜಾನೆಯ ಶುಭಾಶಯಗಳು. ಈ ಒಂದು ಡಿಸೆಂಬರ್ ತಿಂಗಳ ಬಗ್ಗೆ ಹೇಳ್ಬೇಕಂತಂದ್ರೆ, ಇದೊಂದು ಡಿಸೆಂಬರ್ ತಿಂಗಳಂದ್ರೆ ಡೇಂಜರ್ ಜೀವನ ಇದ್ದಂಗೆ. ಆತ್ಮೀಯರೇ, ತಾವು ಈ ವಿಷಯವನ್ನು ಎಷ್ಟರ ಮಟ್ಟಿಗೆ ತಾವು ನಂಬ್ತೀರಿ ಅಂಥೇಳಿ ಗೊತ್ತಿಲ್ಲ. ಪ್ರತಿ ವರ್ಷ ಡಿಸೆಂಬರ್ನಲ್ಲಿ ಅತಿ ಹೆಚ್ಚು ಸಾವು ನೋವುಗಳು ಸಂಭವಿಸ್ತವೆ. ಆತ್ಮೀಯರೇ, ಕಳೆದ ಹದಿನೈದರಿಂದ ಇಪ್ಪತ್ತು ದಿನಗಳ ಒಳಗೆ ಪ್ರತಿನಿತ್ಯ ಕನಿಷ್ಠ ಎರಡು ಮೂರು, ನಮಗೆ ಗೊತ್ತಿರ್ತಕ್ಕಂಥ ಒಂದು ವಿಚಾರದೊಳಗೆ ನೋಡಿದ್ರೆ ಎರಡು ಮೂರು ಜನರು ನಿಧನದ ಸುದ್ದಿಯನ್ನು ನಾವು ಸಾಮಾಜಿಕ ಜಾಲತಾಣದೊಳಗೆ ಪ್ರತಿನಿತ್ಯ ನೋಡ್ತಾನೆ ಇರ್ತೀವಿ. ಇನ್ನು ಪ್ರತಿ ವರ್ಷ ಕೂಡ ಈ ಡಿಸೆಂಬರ್ನಲ್ಲಿಯೇ, ಅದರಲ್ಲೂ ವಿಶೇಷವಾಗಿ ವರ್ಷದ ಕೊನೆಯ ಒಂದು ಮೂರ್ನಾಲ್ಕು ದಿನದೊಳಗೆ ರಾಷ್ಟ್ರದ ರಾಜ್ಯದ ನಾಯಕರ ಹೆಚ್ಚು ನಿಧನಗಳು ನಾವು ನೋಡ್ತಾ ಇದ್ದೀವಿ. ಈ ವರ್ಷದ ಡಿಸೆಂಬರ್ನಲ್ಲಿ ಈಗಾಗಲೇ ರಾಜ್ಯ ಮತ್ತು ರಾಷ್ಟ್ರದ ಮಟ್ಟದ ಗಣ್ಯರಾದ ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರು, ವಿಶ್ವಶ್ರೇಷ್ಠ ತಬಲಾವಾದಕ ಜಾಕೀರ್ ಹುಸೇನ್ರವರು ಮತ್ತು ವೃಕ್ಷ ಮಾತೆ ಪದ್ಮಶ್ರೀ ತುಳಸಿಗೌಡವರು, ಕಿರುತೆರೆ ನಟಿ ಶೋಭಿತಾರವರು ನಿಧನರಾದರು. I P S ಆಗಿ ಜಾಯಿನ್ ಆಗಲು ಹೋದಂಥ ಮೊದಲ ದಿನದಂದು ಆಕ್ಸಿಡೆಂಟ್ ಆಗಿ ನಿಧನ ಹೊಂದಿದಂಥ ಹರ್ಷವರ್ಧನ್ ಸರ್ ಅವರು ಐದುನೂರ ನಲವತ್ತೈದು ಪಿ ಎಸ್ ಐನಲ್ಲಿ ಒಂದೂರ ಎಪ್ಪತ್ತೆಂಟನೇ ರ್ಯಾಂಕನ್ನು ಪಡೆದಿರ್ತಕ್ಕಂಥ ಆಯ್ಕೆಯಾದಂಥ ಶಿವರಾಜ್ ಕುಮಾರ್ ಅವರು ಆಕ್ಸಿಡೆಂಟ್ನಲ್ಲಿ ನಿಧನರಾದರು. ಇನ್ನು ನಮ್ಮೂರಿನಲ್ಲಿ ಕನಿಷ್ಠ ಒಂದು ಹತ್ತು ಹನ್ನೆರಡು ಜನ ತೀರ್ಕೊಂಡ್ರು. ಹಾಗೆ ಸುತ್ತಮುತ್ತಲಿನ ಊರಿನಲ್ಲಿ ಸಹಿತ ದಿನಾಲೂ ಆಕ್ಸಿಡೆಂಟ್ ಆಗಿ ಇಲ್ಲೇ ಪಕ್ಕದಲ್ಲಿ ಒಂದೇ ಮನೆಯಲ್ಲಿ ಐದು ಜನ ಕಾರ್ ಆಕ್ಸಿಡೆಂಟಲ್ಲಿ ತೀರ್ಕೊಂಡ್ರು. ಮೊನ್ನೆ ಕಾರ್ನಲ್ಲಿ ಅಪ್ಪ ಮಗ ಹೋಗ್ತಿರ್ಬೇಕಾದ್ರೆ ಆ ಮಗ ತೀರ್ಕೊಂಡ, ಅಪ್ಪ ಅಪ್ಪ ತೀರ್ಕೊಂಡ, ಮಗ ಉಳ್ದ. ಇಲ್ಲೇ ಪಕ್ಕದಲ್ಲಿ ಒಂದು ಟಾಯ್ಲೆಟ್ ಕೂತಂಥ ವ್ಯಕ್ತಿ ಮೇಲೆ ಬೈಕ್ ಹಾಯಿಸಿಕೊಂಡು ವ್ಯಕ್ತಿ ಇಬ್ಬರು ತೀರ್ಕೊಂಡ್ರು. ಹಿಂಗೆ ಹಲವಾರು ಆಕ್ಸಿಡೆಂಟ್ ಆಗ್ತಾವೆ. ಮತ್ತು ಕಬ್ಬು ಕಡಿಲಕ್ಕೆ ಹೋಗಿರ್ತಾರೆ, ಸಣ್ಣ ಕೂಸುಗಳನ್ನ ಕರ್ಕೊಂಡು ಹೋಗಿರ್ತಾರೆ, ತಂಡಿ ತಾಳೋದು ಆಗಂಗಿಲ್ಲ, ಅಲ್ಲಿ ಕೂಸುಗಳು ಸಾಯ್ತಾವೆ. ಇನ್ನು ಈ ಕುರಿಗಳು ಕಾಯ್ಲಕ್ಕೆ ಹೋಗಿರ್ತಾರೆ, ಆ ಕುರಿಗಳು ತೊಗೊಂಡು ಕುರಿಗಳ ಜೋಡಿ ಆ ಸಣ್ಣ ಕೂಸುಗಳು ತೊಗೊಂಡು ಹೋಗಿರ್ತಾರೆ, ಆ ಕೂಸುಗಳಿಗೆ ತಂಡಿ ತಡಿದಾಲಾರ್ಕ ಆ ಕೂಸುಗಳು ತೀರ್ಕೊತಾವೆ. ಅದಕ್ಕೆ ಡಿಸೆಂಬರ್ನಲ್ಲಿ ಅತಿ ಹೆಚ್ಚು ಯಾಕೆ ಸಾವು ನೋವುಗಳಾಗ್ತಾವು ಅಂತಂದ್ರೆ ನೈಸರ್ಗಿಕವಾಗಿ ಕೃತಕವಾಗಿ ಹತ್ತಾರು ಕಾರಣಗಳಿರ್ಬೋದು. ಅದರೊಳಗೆ ಒಂದು ಪ್ರಮುಖವಾಗಿ ಹೇಳ್ಬೇಕಂತಂದ್ರೆ ಡಿಸೆಂಬರ್ ತಿಂಗಳೊಳಗೆ ಅತಿ ಹೆಚ್ಚು ಚಳಿ ಇರುವ ತಿಂಗಳು.
ಇದರಿಂದ ಅತಿ ಹಿರಿಯ ಮತ್ತು ಅತಿ ಕಿರಿಯ ಜೀವಿಗಳಿಗೆ ದೈಹಿಕ ತೊಂದರೆ, ಯಾಕಂದ್ರೆ ರಕ್ತ ಹೆಪ್ಪುಗಟ್ಟೋದಾಗ್ತಿರ್ತದೆ, ದಮ್ಮ ಕೆಮ್ಮ ಇರ್ತದೆ. ಅತಿ ಚಳಿದಿಂದ ಹೃದಯಾಘಾತ ಅತಿ ಹೆಚ್ಚಾಗ್ತಿರ್ತದೆ. ಹಾರ್ಟಾಗಿ ತೀರ್ಕೊಳ್ಳೋರು ಭಾಳ ಮಂದಿ ಇರ್ತಾರೆ ನೋಡ್ರಿ. ಅತಿ ಕಡಿಮೆ ಹಗಲಿರುವ ತಿಂಗಳು ಇದು ಕೂಡ. ಇನ್ನೊಂದು ಪ್ರಮುಖವಾದ ವಿಷಯ ಅಂತಂದ್ರೆ ಅತಿ ಕಡಿಮೆ ಹಗಲಿರುವುದು. ಮತ್ತು ಹಗಲು ಕಡಿಮೆ ಐತಂದ್ರೆ ಕಡಿಮೆ ಸಮಯದೊಳಗೆ ಹೆಚ್ಚಿನ ಕೆಲಸ ಮಾಡ್ಬೇಕಾಗ್ತದೆ. ಅದಕ್ಕೆ ಹೆಚ್ಚು ಕೆಲಸದಿಂದ ರಕ್ತದೊತ್ತಡ ಹೆಚ್ಚಾಗ್ತದೆ. ಇದರಿಂದ ಸಾವು ನೋವುಗಳು ಹೆಚ್ಚಿಗೆ ಸಂಭವಿಸ್ತವೆ. ಅತಿ ಹೆಚ್ಚು ಪ್ರವಾಸ ಕೈಗೊಳ್ಳೋ ತಿಂಗಳು ಇದು. ಯಾಕಂತಂದ್ರೆ ಅತಿ ಹೆಚ್ಚು ಪ್ರವಾಸ ಮಾಡೋದ್ರಿಂದ ರಸ್ತೆಗಳು ಜಾಮ್ ಆಗಿರ್ತಾವೆ. ಅಲ್ಲೆಲ್ಲೆಲ್ಲೆಲ್ಲಿ ಭಯಂಕರ ಟ್ರಾಫಿಕ್ ಜಾಮ್ ಆಗ್ತಿರ್ತದೆ ನೋಡಿರಿ. ಹಿಂಗೆ ಅದ್ರ ಸಲುವಾಗಿ ಆಕ್ಸಿಡೆಂಟ್ನು ಆಗ್ಲಕ್ಕ ಚಾನ್ಸ್ ಬ ಯಾಕೆ ಆಕ್ಸಿಡೆಂಟಾಗಿ ಸಾಯ್ತಾರಲ್ಲ, ಇದ್ರ ಸಲುವಾಗಿನೂ ಈಗ ಡಿಸೆಂಬರ್ ತಿಂಗಳದೊಳಗೆ ಅತಿ ಹೆಚ್ಚು ಪ್ರವಾಸ ಮಾಡ್ತಿರ್ತಾರೆ ಜನ. ಆದ್ದರಿಂದ ಮುಂದಿನ ಒಂದು ಹದಿನೈದು ಇಪ್ಪತ್ತು ದಿನಗಳಲ್ಲಿ ಇನ್ನಷ್ಟು ಕಠಿಣವಾದ ದಿನಗಳಲ್ಲಿ ಎಲ್ಲರೂ ತಾವಷ್ಟೇ ಸುರಕ್ಷಿತವಾಗಿರದೆ ತಮ್ಮ ಸುತ್ತಮುತ್ತಲಿನ ಅತಿ ಕಿರಿಯ ಮತ್ತು ಹಿರಿಯ ಜೀವಿಗಳಿಗೆ ರಕ್ಷಣೆ ಮಾಡಬೇಕು. ಅಗತ್ಯವಿರುವ ಅಂತಂದ್ರೆ ಅನಿವಾರ್ಯವಲ್ಲದ ಪ್ರಯಾಣವನ್ನು ಆದಷ್ಟು ತಾವು ಮುಂದೂಡ್ರಿ. ವೆಚ್ಚವಿಲ್ಲದ ಬೆಚ್ಚಗಿನ ಆರೋಗ್ಯ ಕ್ರಮಗಳನ್ನು ಅನುಸರಿಸ್ರಿ. ಚಳಿ ಚಳಿ ಒಳಗೆ ಮನೆಯಿಂದ ಆಚೆ ಈಚೆ ತಿರುಗಾಡಬೇಡ್ರಿ. ಈ ಒಂದು ಡಿಸೆಂಬರ್ ತಿಂಗಳಿನಲ್ಲಿ ತಾವು ಒಂದು ಆರೋಗ್ಯವನ್ನು ಕಾಪಾಡಿಕೊಂಡು ಮುಂದಿನ ತಮ್ಮ ಆರೋಗ್ಯ ಸುಧಾರಿಸ್ಕೊಂಡು ಹೋಗ್ರಿ ಅಂಥೇಳಿ ತಮ್ಮಲ್ಲಿ ಕೇಳಿಕೊಂಡು ಮತ್ತೆ ಇಂಥ ಸುದ್ದಿಯೊಂದಿಗೆ ಮತ್ತೆ ತಮ್ಮನ್ನು ಭೇಟಿ ಆಗ್ತೀನಿ. ನಮಸ್ಕಾರ.